ಜೊತೆಗೆ ಮೇಲಾಗಿ ನನ್ನ ಕಸಿನ್ appu ಮಾಮ ಅವರ ಒಂದು ಪ್ರೀತಿ ಹಾಗೂ ನೆರಳಲ್ಲಿ ಇದೆಲ್ಲ ನಡೀತಾ ಇರೋದು ಒಂಥರ ಖುಷಿ ಆಗುತ್ತೆ ಅದನ್ನು ನೋಡ್ಲಿಕ್ಕೆ. ಅವ್ರನ್ನ ಇನ್ನೂ ನಾವು ಇಷ್ಟು ಪ್ರೀತಿಸ್ತಾ ಇದ್ದೀವಿ ಅನ್ನೋ ಒಂದು ವಿಚಾರ. appu ಮಾಮಂಗೆ ಯಾವಾಗಲೂ ಆಸೆ ಇತ್ತು. ಅವರ ಆಸೆ ಬಂದ್ಬಿಟ್ಟು ಇಂಡಸ್ಟ್ರೀಲಿ ಎಲ್ಲರೂ ಜೊತೆಗೂಡ್ಬೇಕು, ಎಲ್ಲರೂ ಇವೆಂಟ್ಸ್ ಮಾಡಬೇಕು, ಲೈಕ್ ಆರ್ಟಿಸ್ಟ್ ಎಲ್ಲ ಜೊತೆಗೆ ಸೇರ್ಕೋಬೇಕು, ಇವೆಂಟ್ಸ್ ಹೋಗ್ಬೇಕು, not only India, world wide ಎಲ್ಲ ಹೋಗ್ಬೇಕು ಅಂತ ತುಂಬಾ ಕನ್ಸು ಕಟ್ಕೊಂಡಿದ್ರು, ತುಂಬಾ ಹೇಳೋರು. ನಮ್ಮಲ್ಲಿ ಗೊತ್ತಲ್ಲ, ಸನ್ಸೆಟ್ ಆಗ್ಬೇಕಾದ್ರೆ ಏನೋ ಡಿಸ್ಕಷನ್ ಇರುತ್ತೆ, ಸನ್ರೈಸ್ ಆಗ್ತಿದ್ದಂಗೆ ಬೇರೆ ಯಾವ್ದೋ ಡಿಸ್ಕಷನ್ ಬಂದಿರ್ತೀವಿ. ರೆಸ್ಪಾನ್ಸಿಬಿಲಿಟಿ, ಶೂಟಿಂಗು, ಕೆಲಸ, ಎಲ್ಲರೂ ಟೈಮು ಸೆಟ್ ಮಾಡ್ಕೊಳಕ್ಕಾಗದೆ ಆ ವಿಚಾರದಲ್ಲಿ ಎಲ್ಲೋ ಸ್ವಲ್ಪ ಮಿಸ್ ಆಗಿದೆ ಅಂತ ಅನ್ಕೋತೀವಿ. ನೋಡೋಣ, ಅವ್ರ ಆಸೆ ಅಂತ ಮುಂದಕ್ಕೆ ಏನಾದ್ರು ಆದ್ರೆ ಅದು ನೆರವೇರಲಿ. ಬಟ್ ಮೇಲಾಗಿ just high respect to every television actors over here. ನಿಮಗೆಲ್ರಿಗೂ ನನ್ನ ರೆಸ್ಪೆಕ್ಟು. ನೀವೆಷ್ಟು ಅದ್ಭುತವಾಗಿ ನಿಮ್ಮ ಪರ್ಫಾರ್ಮೆನ್ಸು, ನಿಮ್ಮ ಸೀರಿಯಲ್ಸ್ನ ಎಷ್ಟು ಚೆನ್ನಾಗಿ ಅಪ್ಗ್ರೇಡ್ ಮಾಡ್ಕೊಂಡು ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದೀರಾ ಎಲ್ಲರೂ ಅಂದ್ರೆ, ನಾವು ಯಾರಿಗೂ ಕಮ್ಮಿ ಇಲ್ಲ ಅನ್ನೋದನ್ನ ನೀವೆಲ್ಲರೂ ಪ್ರೂವ್ ಮಾಡ್ಬಿಟ್ರಿ. ಯಾಕಂದ್ರೆ ನಾವು ಬೆಳಿಬೇಕಾದ್ರೆ ನಾವು ಒಂದು ಟೈಮಲ್ಲಿ ಆ ಕ್ವಾಲಿಟಿ ಅನ್ನೋದು ನಮಗೆ ಕಾಣಿಸ್ತಿರ್ಲಿಲ್ಲ. ಇವತ್ತು ನೀವೆಲ್ಲ ಬಂದ್ಮೇಲೆ ಕ್ವಾಲಿಟಿನೇ ನೀವು, ಆ ಕ್ವಾಲಿಟಿನೇ ನೀವು ಅಥವಾ ನೀವೇ ಕ್ವಾಲಿಟಿನ ಅನ್ನೋದು ಗೊತ್ತಾಗ್ತಿಲ್ಲ. And I am really proud of you all, whether it is girls, boys, technicians, every single one. You guys are great. Hands down for that. ಆಮೇಲೆ ನಮ್ಮ ಅಮ್ಮನ ಬ್ಯುಸಿಯಾಗಿರ್ತೀರ, ನಮ್ಮ ಅಮ್ಮನ ಸೀರಿಯಲ್ಸ್ ತುಂಬ ಇಷ್ಟ. She is unwell. ಒಂದ್ಸರಿ ಎಷ್ಟೇ ಬೇಜಾರಾದರೂ ನಾನು ಆ ಸೀರಿಯಲ್ ನೋಡ್ತಿದ್ದೆ, ಈ ಸೀರಿಯಲ್ ನೋಡ್ತಿದ್ದೆ. ಆರ್ಟಿಸ್ಟ್ನ ರೆಕಗ್ನೈಸ್ ಮಾಡ್ತಾರೆ, ಕನೆಕ್ಟ್ ಆಗ್ತಾರೆ. ಅಲ್ಲಿ ಯಾರೋ ಅಮ್ಮ ಮಗ ಜಗಳ ಆಡ್ತಿದ್ರೆ ನನಗೆ ಫೋನ್ ಮಾಡ್ತಾರೆ, ಅಲ್ಲೆಲ್ಲೋ ಒಂದು ತಾಯಿ ಮಗನ ಮಿಸ್ ಮಾಡ್ಬೇಕಾದ್ರೆ ನನಗೆ ಫೋನ್ ಮಾಡ್ತಾರೆ. ಸೊ ಇಷ್ಟ್ರ ಮಟ್ಟಿಗೆ ಎಲ್ಲರೂ ಹೃದಯದಲ್ಲಿ ನೀವು ಸೇರ್ಕೊಂಡಿದ್ದೀರಾ ಅಂದ್ರೆ ಹ್ಯಾಟ್ಸ್ ಆಫ್ you guys. ಇದೆಲ್ಲ ಇಷ್ಟು ಚೆನ್ನಾಗಿ ಆಗುತ್ತೆ ಅಂತ ನಾನು ಅನ್ಕೊಂಡಿಲ್ಲ, ಬಟ್ ನಡೀತಾ ಇದೆ ಇವತ್ತು ಈ ಯುಗದಲ್ಲಿ ಅಂತ ಹೇಳಿ ಇಷ್ಟಪಡ್ತೀನಿ. ಆ್ಯಂಡ್ ಲಾಟ್ಸ್ ಆಫ್ ಲವ್. ಎಲ್ಲರೂ ಚೆನ್ನಾಗಿ ಆಡಿ. ಯೋಗಿನ್ ನೋಡಿದೆ, ರವಿಶಂಕರ್ ಅವ್ರನ್ನ ನೋಡಿದೆ, ಇನ್ನು ಹಲವಾರು ಪರಿಚಯ ನಮ್ಮ ನಟರನ್ನ ನೋಡಿದ್ದೀನಿ ಇದರಲ್ಲಿ. ಆ್ಯಂಡ್ ರಾಗಿಣಿ ಅವರು ಅಂಬಾಸಿಡರ್ ಆಗಿದ್ದಾರೆ ಈ ಒಂದು ಇವೆಂಟಲ್ಲಿ. ಬೇರೆ ಹಲವಾರು ಹೀರೋಯಿನ್ಸ್ ಎಲ್ಲ ಇದ್ದಾರೆ. ಕೃಷಿ ತಾಪಂಡನು ನೋಡಿದೆ, ಕೃಷಿ ತಾಪಂಡ ಅವ್ರನ್ನು ಹಾಗೂ ತುಂಬಾ ಜನ ನೋಡಿದೆ. ಬಟ್ ಯಾರನ್ನ ಮಿಸ್ ಮಾಡಿದ್ರೆ ದಯವಿಟ್ಟು ಕ್ಷಮಿಸಿ. ಚೆನ್ನಾಗಿ ಆದ್ರೆ ನಾನು ಬೌಲಿಂಗ್ ಮಾಡಿದ್ರೆ ಯಾರು ಬ್ಯಾಟ್ಸ್ಮನ್ ಇಲ್ಲ, ನಾನು ಬ್ಯಾಟಿಂಗ್ ಮಾಡಿದ್ರೆ ನನಗೆ ಮಾಡೋ ಬೌಲರ್ ಇಲ್ಲ. ಈ ಭಯನ ಹಾಗೆ ಇಟ್ಟಿದ್ದೀನಿ, ನಾನೆಲ್ಲೂ ಆಡಕ್ಕೆ ಬರಲ್ಲ, ನಂಗೆ ಬರಲ್ಲ ಕ್ರಿಕೆಟ್ ಅಷ್ಟು ಚೆನ್ನಾಗಿ ಆಡೋಕ್ಕೆ. I enjoy watching cricket. So ಹಾಗಾಗಿ all the very best everybody. ಮತ್ತೊಮ್ಮೆ ಸಿಗ್ತೀನಿ. ಆದಾಗ ಎಲ್ಲರೂ ಟೀಮು ಎಲ್ಲರೂ ಎಲ್ಲಿ ನಡೀತಾ ಇದೆ ಸರ್ ಮ್ಯಾಚ್?
ಹುಬ್ಬಳ್ಳಿಯಲ್ಲಿ ಸರ್.
ಹುಬ್ಳಿಲಿ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿ, ಚೆನ್ನಾಗಿ ಆಡಿ, ಆದ್ರೆ ಸಿಗ್ತೀನಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಪ್ಲೀಸ್ ಸರ್, ನಮ್ಮದು ಫೆಬ್ರವರಿ 28, 29, ಮಾರ್ಚ್ 1, 2, 3 5 ದಿನಗಳ ಕಾಲ KSCA stadium ರಾಜನಗರದಲ್ಲಿ ಹುಬ್ಬಳ್ಳಿಯಲ್ಲಿ ನಡೀತಾ ಇದೆ.
ಎಸ್ ಅಮ್ಮ, ಎಸ್ ಅಮ್ಮ.
ದಯವಿಟ್ಟು ಸಮಯಾವಕಾಶ ಇದ್ದರೆ ನೀವು ಬಂದರೆ ನಮ್ಮ ಪ್ಲೇಯರ್ಸ್ ಹಾಗೂ ಎಲ್ರಿಗೂ ಖಂಡಿತ ಮತ್ತಷ್ಟು ಎನರ್ಜಿ ಸಿಗುತ್ತೆ ಸರ್.
ಸಾರಿ ಕಣಮ್ಮ, ಶೂಟಿಂಗ್ ಇದೆ ನಿಜವಾಗ್ಲೂ, ಬಟ್ ಬರ್ತೀನಿ.
ಪರವಾಗಿಲ್ಲ ಸರ್, ನೀವು ಇವತ್ತು ಬಂದ್ರಲ್ಲ.
ಅದು ಬರುತ್ತಲ್ಲ ನಿಮ್ಮ ಟಿವಿಲೆಲ್ಲ ಬರುತ್ತೆ.
ಎಸ್
ನೆಟ್ಟಲ್ಲೆಲ್ಲ ಬರುತ್ತೆ. So I am sure you guys are heroes everywhere. ಒಳ್ಳೇದಾಗ್ಲಿ, all the very best. Jai Hind, Jai Bhuvaneshwari. Good luck to Television Premier League.
Thank you, thank you so much, sir. This means ನಮ್ಮೆಲ್ಲರ ಪ್ರೀತಿಯ ರೋರಿಂಗ್ ಸ್ಟಾರ್ shri murulli ಅವರಿಗೆ ದಯವಿಟ್ಟು ಜೋರಾದ ಚಪ್ಪಾಳೆ ಬರಬೇಕು. ಕಾರ್ಯಕ್ರಮಕ್ಕೆ ಬಂದು ಎಲ್ರಿಗೂ ಶುಭಾಶಯಗಳನ್ನು ಕೋರಿದ್ದೀರಾ sir. Thank you once again, thank you so much.